ನೆತ್ತರ ಹಣಿಯಲು ಧರ್ಮವ ಕಾಣುವ ನೇತ್ರದೀದೆಯೇ ನಿಜ ಧರ್ಮ. ಸುತ್ತಣ ಧರ್ಮದ ಬೇನೆಯ ಕಾಣದ ಕುರುಡೇ ನಿನ್ನಯ ನಿಜ ಧರ್ಮ. ಭಾತೃತ್ವವೇ ಮೀನಲ ಧರ್ಮ, ಮಾನವತೆಯ ಸಲಹುವ ನಾಮ.
ನಮ್ಮ ಈ ಭಾರತ ಎಲ್ಲರಿಗೂ ಸಮಾನತೆಯನ್ನು, ಸೌಹಾರ್ದತೆಯನ್ನು, ಸಾರ್ವಭೌಮತೆಯನ್ನು ಮತ್ತು ಜಾತ್ಯತೀತತೆಯನ್ನು, ಸಮಾಜವಾದವನ್ನು ಒದಗಿಸುವ ಅತ್ಯಂತ ಉತ್ತಮವಾದ ಒಂದು ಸಂವಿಧಾನ ಎನ್ನುವುದನ್ನು ಈ ಪ್ರಿಯಾಂಬಲ್ನಲ್ಲಿ ಹೇಳಲಾಗಿದೆ.
ಭಾತೃತ್ವವೇ.
ಆ ಪ್ರಕಾರ ನಾವೆಲ್ಲರೂ ಇವತ್ತು ಸೇರಿದ್ದೇವೆ.
ಯುವಜನ ಸಂಘ ಎಸ್ ವೈ ಎಸ್ ಕಳೆದ ಹಲವಾರು ವರ್ಷಗಳಿಂದ ಈ ನಾಡಿಗೆ, ಈ ರಾಜ್ಯಕ್ಕೆ ಸೌಹಾರ್ದತೆಯ ಉದಾತ್ತವಾದಂತಹ ಸಂದೇಶವನ್ನು ನೀಡುವುದರಲ್ಲಿ ಗರಿಷ್ಠ ಪ್ರಯತ್ನ ಮಾಡಿ ಅದರಲ್ಲಿ ಯಶಸ್ವಿಯಾದಂತಹ ರಾಜ್ಯದ ಅತಿ ದೊಡ್ಡ ಒಂದು ಸಂಘಟನೆಯಾಗಿದೆ. ಈ ಸಂಘಟನೆಯ ನಾಯಕರು ಸೇರಿ ಇವತ್ತು ಕರಾವಳಿಗೆ ಅಗತ್ಯವಾದಂತಹ ಸೌಹಾರ್ದತೆ ಮತ್ತು ಸಹಿಷ್ಣುತೆಯ ಸಂದೇಶವನ್ನು ಸಾರುವುದು ಒಂದು ಮೈಕ್ ಹಿಡಿದು ಅಥವಾ ಒಂದು ಭಾಷಣದ ವೇದಿಕೆಯಲ್ಲಿ ಮಾತ್ರವಲ್ಲ, ಈ ಕರಾವಳಿಯ ಒಂದು ತುದಿಯಾದಂತಹ ಕುಂದಾಪುರದಿಂದ ಮತ್ತೊಂದು ತುದಿಯಾದಂತಹ ಸುಳ್ಯದವರೆಗೆ ಇಲ್ಲಿನ ಎಲ್ಲ ಧರ್ಮೀಯರ, ಎಲ್ಲ ಜಾತಿ, ಎಲ್ಲ ಪಂಗಡದ ಎಲ್ಲ ಸಹೋದರನ್ನು ಒಟ್ಟು ಸೇರಿಸಿ ಅವರೊಟ್ಟಿಗೆ ನಡೆದು ಸಂಚಾರ ಮಾಡಿ ಈ ನಾಡಿಗೆ ಅಗತ್ಯವಾದಂತಹ ಸೌಹಾರ್ದತೆಯನ್ನು ನೀಡಬೇಕು ಎಂಬ ದೊಡ್ಡದಾದಂತಹ ಒಂದು ಧ್ಯೇಯದೊಂದಿಗೆ ಕರ್ನಾಟಕ ರಾಜ್ಯ ಸುನ್ನಿ ಯುವಜನ ಸಂಘ ಒಂದು ದೊಡ್ಡ ಸಂಚಾರವನ್ನು ಇವತ್ತು ಹಮ್ಮಿಕೊಂಡಿದೆ. ಆದ ಒಂದು ಸಂಘ ಸಂಸ್ಥೆಗಳು ಏನು ಮಾಡಬೇಕೆಂಬುದನ್ನು ಸ್ಪಷ್ಟವಾಗಿ ಅರಿತು ಅದನ್ನು ಜನರಿಗೆ ಹೇಳಿಕೊಡುವಂತಹ ಒಂದು ದೊಡ್ಡ ಸಂದೇಶವಾಗಿದೆ ಈ ಸಂಚಾರ ಅಥವಾ ಸೌಹಾರ್ದ ಸಂಚಾರ. ಇತ್ತೀಚೆಗೆ ಹಲವು ಕೊಲೆಗಳಲ್ಲಿ ನಡೆಯಿತು. ಬೆಂಗಳೂರಿನಲ್ಲಿ ಕೂತು ಟಿವಿ ವಾಹಿನಿಗಳಲ್ಲಿ ಮಾತನಾಡುವಾಗ ಎಲ್ಲರೂ ಕೇಳುತ್ತಾರೆ, ನೀವು ಕರಾವಳಿ ಪ್ರದೇಶದವರು, ಯಾಕೆ ಆಗಾಗ ಅಲ್ಲಿ ಕೊಲೆಗಳು ನಡೆಯುತ್ತದೆ? ಜಾತಿಯ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ ಯಾಕೆ ಅಲ್ಲಿ ಕೊಲೆಗಳು ನಡೆಯುತ್ತದೆ ಎಂದು ಕೇಳುವಾಗ ನಾವು ತಲೆ ತಗ್ಗಿಸಬೇಕಾದಂತಹ ಒಂದು ವಾತಾವರಣವಾಗಿದೆ ಇವತ್ತು ನಮ್ಮ ಕರ್ನಾಟಕದಲ್ಲಿರುವುದು. ನಾವು ತಲೆ ತಗ್ಗಿಸಬೇಕಾದವರಲ್ಲ. ನಮಗೆ ಗೊತ್ತಿದೆ ಈ ಕರಾವಳಿಯ ಇತಿಹಾಸ, ಬಪ್ಪನಾಡಿನ ಇತಿಹಾಸ ಗೊತ್ತಿದೆ, ಬ್ಯಾರಿಗಳ ಇತಿಹಾಸ ಗೊತ್ತಿದೆ ನಮಗೆ. ಈ ಕುಂದಾಪುರ ಇಲ್ಲಿ ಐತಿಹಾಸಿಕವಾದಂತಹ ಸೌಹಾರ್ದತೆಯ ಒಂದು ನಾಡಿದು. ಅದೇ ರೀತಿ ಸಹಬಾಳ್ವೆಯ ನಾಡು, ಸಹಿಷ್ಣುತೆ, ಸಹಬಾಳ್ವೆ, ಸೌಹಾರ್ದತೆಗೆ ಹೆಸರಾಗಿದ್ದಂತಹ ಕರಾವಳಿ ಯಾಕೆ ಈ ರೀತಿಯಲ್ಲಿ ಕೊಲೆಗಳು ನಡೆಯುತ್ತದೆ ಎಂಬುದನ್ನು ಸುದೀರ್ಘವಾಗಿ ಆಳವಾಗಿ ಚಿಂತನೆಗೊಳಪಡಿಸುವಂತಹ ಪ್ರಯತ್ನಗಳು ಎಲ್ಲ ಧರ್ಮೀಯರು ಮಾಡಬೇಕು, ಎಲ್ಲ ಸಂಘ ಸಂಸ್ಥೆಗಳು ಮಾಡಬೇಕು. ಇವತ್ತು ಸುನ್ನಿ ಯುವಜನ ಸಂಘ ಎಸ್ ವೈ ಎಸ್ ಆ ಒಂದು ಆಲೋಚನೆ ಮಾಡಿ ಎಲ್ಲ ಜನರಿಗೂ ಸೌಹಾರ್ದತೆಯ ಉದಾತ್ತ ಸಂದೇಶವನ್ನು ಸಾರಲು ಬಂದಿದ್ದಾರೆ ಪ್ರತಿಯೊಂದು ಸಂಘ ಸಂಸ್ಥೆಗಳು. ಅದೇ ರೀತಿ ದೇವಸ್ಥಾನದ ಆಡಳಿತ ಮುಕ್ತೇಸರರು, ಆಡಳಿತ ವರ್ಗದವರು, ಮಸೀದಿ ಆಡಳಿತ ಮತ್ತು ದರ್ಗಾದ ಆಡಳಿತ ವರ್ಗದವರು ಎಲ್ಲರೂ ಸೇರಿ ಚಿಂತನೆ ಮಾಡಬೇಕು. ಈ ಕೊಲೆಯ ಹಿಂದಿರುವಂತಹ ಶಕ್ತಿ ಯಾವುದು, ಈ ಕೊಲೆಗಳ ಹಿಂದಿರುವಂತಹ ಯಾ ಕರಾಳ ಹಸ್ತಗಳು ಯಾವುದು, ಅದನ್ನು ಅರ್ಥ ಮಾಡಿಕೊಂಡರೆ ನೀವು ಯಾವತ್ತೂ ಗಲಭೆಗಿಳಿಯುವುದಿಲ್ಲ.
ಜೈ ಗುರುದೇವ್, ಗುರು ಗೋರಕ್ಷನಾಥಾಯ ನಮಃ. ಇಲ್ಲಿ ನಾವು ಸೇರಿದ್ದೇವೆ. ಸೇರಿದಂಥ ನಾವು ಯಾವುದೇ ಕೋಮು ಅಥವಾ ಜಾತಿಯ ವಿಚಾರವನ್ನ ಕದಡುವಂಥ ಹೇಳಿಕೆಗಳನ್ನ ಅಥವಾ ಭಾಷಣವನ್ನ ಮಾಡಲಿಕ್ಕಾಗಿ ಸೇರಿದಂಥವರಲ್ಲ. ಯಾಕಂದ್ರೆ ನಾವು ಎಸ್ I S ಸಹ ಹೃದಯಗಳ ಒಂದು ಸಮಾವೇಶದಲ್ಲಿ ಸಹ ಹೃದಯಗಳನ್ನ, ಎಲ್ಲ ಹೃದಯಗಳನ್ನ, ಒಂದೊಂದು ಹೃದಯಗಳನ್ನ ಜೋಡಿಸುವಂಥ ವಿಚಾರಕ್ಕಾಗಿ ಸೇರಿದ್ದೇವೆ. ಬಂಧುಗಳೇ, ಇಂದಿನ ದಿನಗಳಲ್ಲಿ ಕೆಲವೊಂದು ಭಾಗದಲ್ಲಿ ನಡೀತಿರುವಂತಹ ಕೋಮು ಗಲಭೆಗಳಿರ್ಬೋದು ಅಥವಾ ಶಾಂತಿಯನ್ನ ಕದಡುವ ವಿಚಾರಗಳಿರ್ಬೋದು, ಅವೆಲ್ಲವಕ್ಕೂ ನಮ್ಮ ಹಿಂದೂ ಬಾಂಧವಗಳು, ಮುಸ್ಲಿಂ ಬಾಂಧವರು ಹಾಗೂ ಕ್ರೈಸ್ತ ಬಾಂಧವರು, ಎಲ್ಲ ಧರ್ಮದವರು ಒಂದೇ ನಡೆಯಲ್ಲಿ ಇವತ್ತು ಜಾತ ನಾವು ಹೊಂದ್ಕೊಂಡಿದ್ದೇವೆ. ನಡಿಗೆ, ಸೌಹಾರ್ದ ನಡಿಗೆ, ಒಂದೇ ನಡೆ ಸೌಹಾರ್ದ ಭಾರತದ ಕಡೆಗೆ ಅನ್ನುವ ನಿಟ್ಟಿನಲ್ಲಿ ಇಂಥ ಶುಭ ಸನ್ನಿವೇಶದಲ್ಲಿ ನಿಮಗೆಲ್ಲರಿಗೂ ಸೌಹಾರ್ದ ಹೃದಯ, ಎಲ್ಲ ಸೌಹಾರ್ದ ಹೃದಯನ ಬೆಸಲಿಕ್ಕೆ ಆಗಮಿಸಿದಂಥ ನನ್ನ ಸೌಹಾರ್ದ ಮಿತ್ರರಿಗೆ ಶುಭಕಾಮನೆಗಳನ್ನ ಬಯಸ್ತಾ.
ಗೆಳೆಯರೇ, ನಮ್ಮ ಇತಿಹಾಸ ಹೀಗೆ ಸಹಕಾರದಿಂದ ತುಂಬಿದೆ. ಆದರೆ ಕೆಲವೊಮ್ಮೆ ನಮ್ಮ ನಡುವೆ ದ್ವೇಷದ ಮಾತುಗಳು ಕೇಳಿಬರುತ್ತವೆ. ಇದು ನಮ್ಮನ್ನು ನೋಯಿಸಿದೆ. ರಾಜಕೀಯ ನಾಯಕರ ಸ್ವಾರ್ಥದಿಂದಾಗಿ ನಮ್ಮ ಸಮುದಾಯಗಳ ನಾಶವಾಗುತ್ತಿವೆ. ಯಾವ ರಾಜಕೀಯ ವೇದಿಕೆಗಳು ನಮ್ಮನ್ನು ಒಂದುಗೂಡಿಸಬೇಕಿತ್ತೋ ಅವೇ ನಮ್ಮನ್ನು ವಿಭಜಿಸಲು ಬಳಸಲ್ಪಡುತ್ತಿವೆ. ಒಂದು ಕಾಲದಲ್ಲಿ ನಾವೆಲ್ಲರೂ ಧರ್ಮ, ಜಾತಿ, ಮತದ ಯಾವುದೇ ಭೇದವಿಲ್ಲದೆ ಕೇವಲ ಸ್ನೇಹಿತರಾಗಿ ಮತ್ತು ಮಕ್ಕಳಾಗಿದ್ದ ನಮ್ಮ ಶಾಲೆ ಕಾಲೇಜುಗಳ ಇಂದು ರಾಜಕೀಯ ಉದ್ವಿಗ್ನತೆಯ ಕೇಂದ್ರಗಳಾಗಿ ಮಾರ್ಪಡುತ್ತಿವೆ. ವಿಶ್ವವನ್ನು ಸಂಪರ್ಕಿಸಲು, ಹತ್ತಿರ ತರಲು ರಚಿಸಲಾದ ಸಾಮಾಜಿಕ ಮಾಧ್ಯಮಗಳು ಇಂದು ದ್ವೇಷಪೂರಿತ ಮಾತುಗಳನ್ನು ವೇಗವಾಗಿ ಹರಡಲು, ಕಾನೂನು ಕೈಗೊಳ್ಳುತ್ತಿರುವ ಗುಂಪುಗಳನ್ನು ಸಜ್ಜುಗೊಳಿಸಲು ಮತ್ತು ಸಮುದಾಯಗಳ ನಡುವೆ ಭಯ ಮತ್ತು ಅಪನಂಬಿಕೆಯನ್ನು ಹುಟ್ಟುಹಾಕುವ ಸುಳ್ಳು ಸುದ್ದಿಗಳನ್ನು ಪ್ರಚುರಪಡಿಸುವ ಪ್ರಮುಖ ಸಾಧನಗಳಾಗಿವೆ.
ಆದ್ರೆ ಇದು ನಮ್ಮೂರ ನಿಜವಾದ ಮನಸ್ಸೇ ಖಂಡಿತ ಅಲ್ಲ. ಇದು ಕೆಲವೇ ಕೆಲವು ಜನರ ಸ್ವಾರ್ಥ ರಾಜಕಾರಣ. ನಮ್ಮ ನಿಜವಾದ ಕತೆ ಬೇರೆ ಇದೆ. ನಾವು ದೇಶದ ಧ್ವನಿಗಿಂತ ನಮ್ಮ ಒಗ್ಗಟ್ಟಿನ ಕತೆಗಳನ್ನು ಜೋರಾಗಿ ಹೇಳಬೇಕು. ಉಡುಪಿ ಪರ್ಯಾಯ ಉತ್ಸವದ ಸಮಯದಲ್ಲಿ ಎಲ್ಲಾ ಸಮುದಾಯದವರು ಹೊರೆ ಕಾಣಿಕೆಯನ್ನು ಅರ್ಪಿಸುತ್ತಾರೆ. ಉಳ್ಳಾಲ್ ದರ್ಗಾದ ಉರುಸ್ ಇದ್ದಾಗ ಪಕ್ಕದ ಹಿಂದೂ ದೇವಸ್ಥಾನದವರು ಪಾರ್ಕಿಂಗ್ಗೆ ಜಾಗ ಕೊಡುತ್ತಾರೆ. ಕಾರ್ಕಳದ ಅತ್ತೂರು ಸಂತ ಲಾರೆನ್ಸ್ ಚರ್ಚ್ ಜಾತ್ರೆ ಸಮಯದಲ್ಲಿ ಸರ್ವಧರ್ಮೀಯರು ಭಾಗವಹಿಸುತ್ತಾರೆ. ದೀಪಾವಳಿ ಬಂದಾಗ ನಾವು ನಮ್ಮ ಮನೆಗಳಲ್ಲಿ ದೀಪಗಳನ್ನು ಹಚ್ಚುತ್ತೇವೆ, ಸಿಹಿ ಹಂಚುತ್ತೇವೆ ಮತ್ತು ಪಟಾಕಿಗಳನ್ನು ಸುಡುತ್ತೇವೆ. ಯಕ್ಷಗಾನ, ಹುಲಿವೇಷ ಮತ್ತು ಕಂಬಳದಂತ ಸಾಂಸ್ಕೃತಿಕ ಆಚರಣೆಗಳು ಕೇವಲ ಒಂದು ಧರ್ಮದ ಸಂಪ್ರದಾಯಗಳೆಂದು ನೋಡಲಾಗುವುದಿಲ್ಲ. ಅವುಗಳನ್ನು ನಮ್ಮ ಊರಿನ ಸಂಪ್ರದಾಯಗಳು ಎಂದು ಆಚರಿಸಲಾಗುತ್ತಿದೆ ಮತ್ತು ಎಲ್ಲ ಸಮುದಾಯದವರು ಇದರಲ್ಲಿ ಭಾಗವಹಿಸುತ್ತಾರೆ ಹಾಗೂ ಪ್ರೋತ್ಸಾಹಿಸುತ್ತಾರೆ. ನಮ್ಮ
ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮೊತ್ತ ಮೊದಲಾಗಿ ಸೌಹಾರ್ದ ಸಂಚಾರ ಅನ್ನುವಂತಹ ಈ ಒಂದು ಅಭೂತಪೂರ್ವ ಮತ್ತು ಅತ್ಯಗತ್ಯ ಕಾರ್ಯಕ್ರಮವನ್ನ, ಒಂದು ರ್ಯಾಲಿಯನ್ನ, ಒಂದು ಸಂಚಾರವನ್ನ ಆರಂಭಿಸಿದ ಮತ್ತು ನನ್ನೂರ ನೆಲ ಕುಂದಾಪುರದಿಂದ ಆರಂಭಿಸ್ತಾ ಇರುವ ಸುನ್ನಿ ಯುವಜನ ಸಂಘಕ್ಕೆ ಮೊತ್ತ ಮೊದಲನಾಗಿ ನಾನು ಅಭಿನಂದನೆಗಳನ್ನು ತಿಳಿಸ್ತೇನೆ. ಸ್ನೇಹಿತರೆ, ಮಳೆ ಸುರಿತಾ ಇದೆ. ಬೇರೆ ಯಾವುದೋ ಯುವಕ ಮಂಡಲದ್ದೋ ಏನೋ ವಾರ್ಷಿಕೋತ್ಸವ ಕಾರ್ಯಕ್ರಮವಾಗಿದ್ರೆ ನಾನು ಎರಡೇ ನಿಮಿಷದಲ್ಲಿ ಶುಭ ಹಾರೈಸಿ ಸ್ಪೀಚ್ ಎಂಡ್ ಮಾಡ್ತಿದ್ದೆ. ಆದರೆ ಇದೊಂದು ಸೌಹಾರ್ದ ಕಾರ್ಯಕ್ರಮ, ಮಳೆಯಲ್ಲಿ ನೀವೆಲ್ಲ ನಿಂತಿದ್ದೀರಿ. ಒಂದು ಐದು ನಿಮಿಷ ನನ್ನ ಮಾತನ್ನ ನೀವು ನೀವು ಸಹಿಸ್ಕೊಳ್ತೀರಿ ಅನ್ನುವಂತಹ ಕಾರಣಕ್ಕೆ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ಈ ಕಾರ್ಯಕ್ರಮವನ್ನ ಶುರು ಮಾಡೋದಕ್ಕಿಂತ ಮೊದಲು ಒಂದು ಗಜಲ್ ಇದೆ. ಅದರ ಒಂದು ಎರಡು ಲೈನ್ಗಳು ಇವತ್ತಿನ ಸಂದರ್ಭಕ್ಕೆ ಬಹಳ ಅತ್ಯಂತ ಪರಿಣಾಮಕಾರಿ ಅನ್ನುವುದಕ್ಕೆ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ. ಆಜ್ ಕೆ ದೌರ್ ಮೇ ಏ ದೋಸ್ತ್ ಯೇ ಮಂಜರ್ ಕ್ಯೂ ಹೈ, ಆಜ್ ಕೆ ರೋಜ್ ಆಜ್ ಕೆ ದೌರ್ ಮೇ ಯೇ ಮಂಜರ್ ಕ್ಯೂ ಹೈ, ಜಖ್ಮ್ ಹರ್ ಸರ್ ಪೆ ಜಖ್ಮ್ ಹರ್ ಸರ್ ಪೆ ಹರ್ ಏಕ್ ಹಾತ್ ಮೇ ಪತ್ಥರ್ ಕ್ಯೂ ಹೈ ಅಂತ. ಸ್ನೇಹಿತರೆ, ಇವತ್ತು ನಾವು ಒಂದು ಸೌಹಾರ್ದ ಸಂಚಾರವನ್ನ ಆರಂಭಿಸ್ತಕ್ಕಂಥ ಒಂದು ಸ್ಥಿತಿಗೆ ನಾವು ಇವತ್ತು ಬಂದ್ಬಿಟ್ಟಿದ್ದೇವೆ ಅಂದ್ರೆ ಅದಕ್ಕೆ ಮುಖ್ಯ ಕಾರಣಗಳೇನು ಅನ್ನೋದನ್ನ ನಾವು ನೋಡ್ಬೇಕಾಗತ್ತೆ. ಆದ್ರೆ ಇವತ್ತು ನೀವು ಈ ಕಾರ್ಯಕ್ರಮವನ್ನ ಆರಂಭಿಸಿರುವುದು ಕುಂದಾಪುರದಲ್ಲಿ. ಇವತ್ತು ನಾವು ಯಾವುದೇ ಆ, ಗಟ್ಟಿ ದನಿಯಲ್ಲಿ ಘೋಷಣೆಗಳನ್ನು ಕೂಗಬೇಕಾಗಿಲ್ಲ, ಅಥವಾ ಆ, ಯಾವುದೋ ದ್ವೇಷ ಪ್ರತೀಕಾರದ ಮಾತುಗಳನ್ನು ಆಡಬೇಕಾಗಿಲ್ಲ. ಇವತ್ತು ನಾವು ಆಡಬೇಕಾಗಿರೋದು ಕೇವಲ ಸೌಹಾರ್ದದ ಮಾತುಗಳನ್ನ ಅಂತ ನಾನು ಭಾವಿಸಿದ್ದೇನೆ.
ನನ್ನ ಪ್ರೀತಿಯ ಸಹೋದರ ಬಂಧುಗಳೇ, ಕರ್ನಾಟಕ ರಾಜ್ಯ ಸುನ್ನಿ ಯುವಜನ ಸಂಘ ಎಸ್ ವೈ ಎಸ್ ಹಮ್ಮಿಕೊಂಡಂತಹ ಸೌಹಾರ್ದ ಸಂಚಾರದ ಈಗ ಉದ್ಘಾಟನಾ ಸಮಾರಂಭವಾಗಿದೆ. ಕುಂದಾಪುರದ ಹೃದಯ ಭಾಗದಲ್ಲಿ ನಡೀತಾ ಇರೋದು. ತಾವುಗಳೆಲ್ಲರೂ ಇದರ ಬಗ್ಗೆ, ಸೌಹಾರ್ದ ಸಂಚಾರದ ಬಗ್ಗೆ ಮೂರು ಧರ್ಮಗುರುಗಳಿಂದ ಭಾಷಣಗಳನ್ನು ಕೇಳಿದ್ದೀರಾ. ಈಗ ಅದರ ಬಗ್ಗೆ ಮಾತನಾಡುವ ಅಗತ್ಯ ಇಲ್ಲ. ಬಹಳ ಸಂತೋಷ ಆಗ್ತಾ ಇದೆ ಈ ಒಂದು ಕಾರ್ಯಕ್ರಮ ಇಲ್ಲಿ ನೋಡುವಾಗ. ಈಗಾಗಲೇ ಮಾಡಿ ಪ್ರಭ ಭಾಷಣ ಮಾಡಿದ ಹೇಳಿದ ಹಾಗೆ, ಮಳೆ ಬಂದರೂ ನಾವು ಜಗ್ಗಲ್ಲ, ಬಿಸಿಲು ಬಂದರೂ ನಾವು ಜಗ್ಗಲ್ಲ. ನಮಗೆ ಬೇಕಾಗಿರೋದು ಭಾರತದ ಸ್ವತಂತ್ರ ಆ ಒಂದು ಸಂಗ್ರಾಮದಲ್ಲಿ ಪಾಲ್ಗೊಂಡು ಎಲ್ಲ ಧರ್ಮೀಯರು ಸೇರಿ ಭಾರತಕ್ಕೆ ಯಾವ ರೀತಿಯಲ್ಲಿ ಸ್ವತಂತ್ರವನ್ನು ತಂದಿದ್ದೀರೋ ಅದೇ ರೀತಿ ಈಗ ಈ ಭಾರತ ದೇಶದಲ್ಲಿ ಅಲ್ಲ, ಪ್ರತ್ಯೇಕವಾಗಿ ಕರಾವಳಿ ಪ್ರದೇಶಗಳಲ್ಲಿ ಈಗ ಕೆಟ್ಟು ಹೋದಂತಹ ಒಂದು ಸೌಹಾರ್ದತೆಯನ್ನು ಮರಳಿ ಪಡೆಯಲು ನಾವು ಎಲ್ಲರೂ ಒಟ್ಟಾಗಿ ಸೇರಿ ಆ ಒಂದು ಸೌಹಾರ್ದತೆಯನ್ನು ಮರಳಿ ಪಡೆಯೋಣ ಎಂದು ಈ ಸಂದರ್ಭದಲ್ಲಿ ತಮಗೆಲ್ಲರಿಗೂ ನಾನು ಹೇಳ್ತಾ ಇದ್ದೇನೆ. ತಾವುಗೆಲ್ಲರೂ ಕೈ ಜೋಡಿಸಿದರೆ ಖಂಡಿತವಾಗಿ ಇದು ಸಾಧ್ಯ. ಈಗ ಕೆಲವೊಮ್ಮೆ ಬಹುಶಃ ಕೆಲವರಿಗೆ ಡೌಟ್ ಇರ್ಬೋದು, ಈಗ ಒಂದೊಂದು ಕೇಂದ್ರಗಳಲ್ಲಿ ಮಾತ್ರ ಹೋಗ್ಬಿಟ್ಟು ಸೌಹಾರ್ದ ಸಂಚಾರ ಮಾಡಿದರೆ ಸೌಹಾರ್ದ ಭಾರತ ನಿರ್ಮಾಣ ಮಾಡ್ಬೋದಾ ಅಂತ. ಸಾವಿರಾರು ಮೈಲಿಗಳ ಪ್ರಯಾಣವು ಆರಂಭವಾಗೋದು ಒಂದು ಹೆಜ್ಜೆಗಳಿಂದಲೇ ಮಾತ್ರ. ಸಾವಿರ ಮೈಲು ಪ್ರಯಾಣ ಒಟ್ಟಿಗೆ ಜಂಪ್ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ಆದ ಕಾರಣ ಇದೊಂದು ಪ್ರಾರಂಭ ಮಾತ್ರ, ಇದು ಕೊನೆ ಹಂತದವರೆಗೆ ನಮ್ಮ ಹೋರಾಟ ಸೌಹಾರ್ದಕ್ಕಾಗಿ ನಾವು ಕರ್ನಾಟಕ ರಾಜ್ಯ ಸುನ್ನಿ ಯುವಜನ ಸಂಘ ಏನೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರೋ ಎಲ್ಲದರಲ್ಲೂ ಎಲ್ಲ ಧರ್ಮೀಯರು ಕೈ ಜೋಡಿಸಿ ನಮ್ಮೊಂದಿಗೆ ಸಹಕರಿಸಿ ಇದೊಂದು ಬೆಳವಣಿಗೆ ಕಾಣುವವರೆಗೂ ನಾವು ಹೋರಾಡೋಣ ಅಂತ ಒಂದು ಈ ಸಂದರ್ಭದಲ್ಲಿ.
ಧರ್ಮ ಮಾನವತೆಯ ಸಲಹುವ ನಾಮ, ಭಾತೃತ್ವವೇ ಈ ನೆಲ ಧರ್ಮ, ಮಾನವತೆಯ ಸಲಹುವ ನಾಮ. ದ್ವೇಷ ಅಳಿಯಲಿ.